ಮಾನ್ಯ ಎ I C C ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಮುಸ್ಲಿಂ ಸಮಾಜದ ವತಿಯಿಂದ ಮಾನ್ಯ ಸಚಿವರಾದ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಈ ರಾಜ್ಯದ ಮುಂದಿನ ಉಪಮುಖ್ಯಮಂತ್ರಿ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಏಕೆಂದರೆ ನಮ್ಮ ಸಮಾಜವು ಎರಡು ಸಾವಿರ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಮತವನ್ನು ಮುಸ್ಲಿಂ ಜನಾಂಗದವರು ನೂರ ಮೂವತ್ತಾರು ಮತಕ್ಷೇತ್ರ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತದೆ. ಆದರೆ ನಮಗೆ ಮುಸ್ಲಿಂ ಸಮಾಜಕ್ಕೆ ಈ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನ್ಯಾಯ ಆಗ್ತಾಯಿದೆ. ಏಕೆಂದರೆ ಕೇವಲ ಎರಡು ಸಚಿವ ಸ್ಥಾನಗಳು ಮಾತ್ರ ನೀಡಿರುತ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ನಮಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಕೊಟ್ಟು ಇನ್ನೂ ಎರಡರಿಂದ ಮೂರು ಸಚಿವ ಸ್ಥಾನವನ್ನು ನಮ್ಮ ಮುಸ್ಲಿಂ ನಾಯಕರಿಗೆ ಕೊಟ್ಟಿದ್ದಲ್ಲಿ ಮುಂದಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಒಂದು ಅನುಕೂಲಕರ ಪರ ನಿರ್ಮ ನಿರ್ನಾಮ ನಿರ್ನಾಮ ಆಗ್ತದೆ ಎಂದು ನಮ್ಮ ಭಾವಿಸುತ್ತೇನೆ. ಏಕೆಂದರೆ ಮುಸ್ಲಿಂ ಸಮಾಜವು ಎಲ್ಲ ನೂರ ನಲವತ್ತು ಮತಕ್ಷೇತ್ರಗಳಲ್ಲಿ ಪ್ರಮುಖ ಸ್ಥಾನದಲ್ಲಿದೆ. ಎಲ್ಲ ಕ್ಷೇತ್ರದಲ್ಲೂ ಮುಸ್ಲಿಂ ಜನಸಂಖ್ಯೆ ಇದೆ. ಆದ್ದರಿಂದ ನಮ್ಮ ಜನಕ್ಕೆ ನಿಗಮ ಮಂಡಳಿಯಲ್ಲೂ ಅನ್ಯಾಯವಾಗಿರುತ್ತದೆ. ಆದ್ದರಿಂದ ನಮ್ಮ ಸಾಹೇಬರಾದ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಸಾಹೇಬರಿಗೆ ಈ ಸಲ ಉಪಮುಖ್ಯಮಂತ್ರಿ ಕ ಮಾಡಲೇಬೇಕು ಎಂದು K P C C incharge ಆದ ಸಿ ಕೆ ಜಿ ಇವರು ಸುರ್ಜೇವಾಲಾ ಸಾಹೇಬರಿಗೆ ಮತ್ತು ರಾಜ್ಯ ಉಸ್ತುವಾರಿಯಾದ ವೇಣುಗೋಪಾಲ್ ಸಾಹೇಬರಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಇಡೀ ಸಮಾಜದ ಪರವಾಗಿ ಹಾಗೂ ನಾನು ಕೆ ಪಿ ಸಿ ಸಿ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ನಾನು ವೈಯಕ್ತಿಕವಾಗಿ ಕೇಳಿಕೊಳ್ಳುತ್ತೇನೆ. ಮುಂದಿನ ದಿನದಲ್ಲಿ ರೀಸಫಲ್ ಆದರೆ ನಮಗೆ ಸ್ಥಾನ ಕೊಡಬೇಕೆಂದು ನಾವು ಆಗ್ರಹಿಸುತ್ತೇವೆ. ಅವರು ನೆಕ್ಸ್ಟು ಈಗ ಮುಂದಿನ ದಿನದಲ್ಲಿ ರೀಸಫಲ್ ಆದರೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರೀಸಫಲ್ ಆದರೆ ನಮಗೆ ಸ್ಥಾನ ಕೊಡ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ. ಬದಲಾದರೆ ನಮಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ರಿ ಅಂತ ವಿದ್ಯಮಾನಗಳಿಂದ ನಮ್ಗೆ ಮುಂದಿನ ವಿದ್ಯಮಾನಗಳಲ್ಲಿ
ಸಿದ್ದರಾಮಯ್ಯ ಅವರು ಬದಲಾದರು.
ಬದಲಾದರೆ ನಮಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಬೇಕು. ಎಂಟು ಜನ ಇದ್ದಾರೆ ಪಾರ್ಟಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ, ಮತ್ತು ಬೇರೆ ಪಕ್ಷದಾಗ ಯಾರು ಇಲ್ಲ.
ಹಾಂ, ಅಲ್ಲಿ ಅಷ್ಟೇ ಕಾಂಗ್ರೆಸ್. ಹಾಂ, ಎಂಟು ಶಾಸಕರು ಇದ್ರು.
ಎಂಟು ಶಾಸಕರು.
ಹಾಂ, ಇವ್ರಿಗೆ ಯಾಕೆ ಕೇಳ್ತಾ ಇದ್ದೀರಾ?
ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗಿ major leader B Z Zameer Ahmed Khan ಸಾಹೇಬರು. ಯಾಕಂದರೆ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ತನು ಮನ ಧನದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಗಲಿರುಳು ದುಡಿದಿದ್ದಾರೆ.
ಹ್ಞೂ ಖಾನ್ ಪರ ಯಾಕೆ ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ?
ಜಮೀರ್ ಅಹ್ಮದ್ ಖಾನ್ ಯಾಕಂದರೆ ಅವರು ಯಾವಾಗಲೂ twenty four hour to seven ಸಮಾಜಕ್ಕಾಗಿ ಮೀಸಲಿರ್ತಾರೆ ಸರ್.
ಉಳ್ಕಿದ.
ಅಂದ್ರೆ ಈ ಈ ಲೀಡರ್ ಥರ ಯಾರೂ ಇಲ್ಲ ಸರ್ ನಮ್ಮ ಸಮಾಜದಲ್ಲಿ.